ಓಂ ಗುರುಭ್ಯೋ ನಮಃ. ಬಂಧುಗಳೇ, ಒಳ್ಳೆಯ ಗುಣಕ್ಕಿರುವ ಬೆಲೆ ಬೇರಾವ ಐಶ್ವರ್ಯಕ್ಕೂ ಇರಲು ಸಾಧ್ಯವಿಲ್ಲ. ಅದೇನೇ ಇರಬಹುದು, ಹಣ ಇರಬಹುದು, ರೂಪ ಇರಬಹುದು, ಅಥವಾ ಇನ್ನಾವುದೋ ಐಶ್ವರ್ಯ ಇರಬಹುದು. ಅದಾವ ಐಶ್ವರ್ಯವಿದ್ದರೂ ಕೂಡ ಒಳ್ಳೆಯ ಗುಣದ ಬೆಲೆ ಅದಕ್ಕೆ ಬರಲು ಸಾಧ್ಯವೇ ಇಲ್ಲ. ಯಾಕೆ ಕೇಳಿ ಬಂಧುಗಳೇ, ಒಬ್ಬ ರಾಜನ ಆಸ್ಥಾನದಲ್ಲಿ ಒಬ್ಬ ಪ್ರಾಮಾಣಿಕ ಪಂಡಿತನಿರ್ತಾನೆ. ಅವನ ಹತ್ರ ವಿದ್ಯೆ, ಬುದ್ಧಿ, ಒಳ್ಳೆಯ ಗುಣಗಳು ಸಾಕಷ್ಟಿರುತ್ತೆ. ಆದರೆ ರೂಪದಲ್ಲಿ ಮಾತ್ರ ಸ್ವಲ್ಪ ಕುರೂಪಿಯಾಗಿರ್ತಾನೆ ಆತ. ಒಂದು ದಿನ ಏನಾಗುತ್ತೆ ಕೇಳಿ, ರಾಜ ಆ ಪಂಡಿತನಿಗೆ ಮನಸ್ಸಿಗೆ ನೋವಾಗುವಂತೆ ಮಾತಾಡ್ತಾನೆ. ಏನಂತಾನೆ ಅಂದ್ರೆ, ಪಂಡಿತರೇ, ನಿಮ್ಮ ಹತ್ರ ವಿದ್ಯೆ ಬುದ್ಧಿ ಇರುವಂತೆ ಇನ್ನೊಂದಿಷ್ಟು ರೂಪ ಇದ್ದಿದ್ರೆ ಅದೆಷ್ಟು ಚೆನ್ನಾಗಿರ್ತಿತ್ತು ಅಂತ ಅಂತಾನೆ ರಾಜ. ಅದಕ್ಕೆ ಪಂಡಿತರು ಸುಮ್ಮನಾಗಿ ಬಿಡ್ತಾರೆ. ಮುಂದೇನಾಗುತ್ತೆ ಕೇಳಿ ಬಂಧುಗಳೇ, ಸ್ವಲ್ಪ ಸಮಯದ ನಂತರ ರಾಜನಿಗೆ ಬಾಯಾರಿಕೆಯಾಗುತ್ತೆ. ರಾಜ ಪಂಡಿತರಿಗೆ ಕುಡಿಯಲು ನೀರು ಕೇಳ್ತಾನೆ. ನೀರು ಕೇಳಿದ್ದಕ್ಕೆ ಪಂಡಿತರು ಏನ್ ಮಾಡ್ತಾರೆ ಅಂದ್ರೆ, ಚಿನ್ನದ ಪಾತ್ರೆಯಲ್ಲಿಯ ನೀರನ್ನ ಚಿನ್ನದ ತಂಬಿಗೆಯಲ್ಲಿಯೇ ತಂದು ರಾಜನಿಗೆ ಕೊಡ್ತಾರೆ. ರಾಜ ಕುಡಿತಾನೆ. ಸ್ವಲ್ಪ ಹೊತ್ತಿನ ನಂತರ ರಾಜನಿಗೆ ಮತ್ತೆ ಬಾಯಾರಿಕೆಯಾಗುತ್ತೆ. ರಾಜ ಮತ್ತೆ ನೀರು ಕೇಳ್ತಾನೆ. ಆಗ ಪಂಡಿತರು ಏನ್ ಮಾಡ್ತಾರೆ ಅಂದ್ರೆ, ಮಣ್ಣಿನ ಮಡಿಕೆಯಲ್ಲಿಯ ನೀರನ್ನ ಮಣ್ಣಿನ ಪಾತ್ರೆಯಲ್ಲಿಯೇ ಕುಡಿಯಲು ಕೊಡ್ತಾರೆ ರಾಜನಿಗೆ. ರಾಜ ನೀರು ಕುಡಿತಾನೆ. ಸ್ವಲ್ಪ ಹೊತ್ತಿನ ನಂತರ ಪಂಡಿತರು ರಾಜನಿಗೆ ಕೇಳ್ತಾರೆ, ಪ್ರಭುಗಳೇ, ನಾನು ತಮಗೆ ಎರಡು ಬಾರಿ ನೀರನ್ನ ಕೊಟ್ಟೆ. ಆ ಎರಡು ಬಾರಿಯಲ್ಲಿ ಯಾವ ಬಾರಿಯ ನೀರು ರುಚಿಯಾಗಿತ್ತು ಅಂತ ಪಂಡಿತರು ಕೇಳ್ತಾರೆ. ಕೇಳಿದ್ದಕ್ಕೆ ರಾಜನು ಹೇಳ್ತಾನೆ, ನಿಶ್ಚಿತವಾಗಿಯೂ ಮಣ್ಣಿನ ಮಡಿಕೆಯಲ್ಲಿಯ ನೀರು ತುಂಬಾ ರುಚಿಕರವಾಗಿತ್ತು ಅಂತ ರಾಜ ಹೇಳ್ತಾನೆ. ಆಗ ಪಂಡಿತರು ಹೇಳ್ತಾರೆ, ಪ್ರಭುಗಳೇ, ಈಗಲಾದ್ರೂ ನಿಮಗೆ ಅರ್ಥ ಆಯಿತಾ? ಗುಣಕ್ಕಿರುವ ಬೆಲೆ ಅನ್ಯ ಯಾವುದಕ್ಕೂ, ಅನ್ಯ ಯಾವ ಐಶ್ವರ್ಯಕ್ಕೂ ಇರುವುದಿಲ್ಲ ಪ್ರಭುಗಳೇ. ಮಣ್ಣಿನ ಗುಣ ಚಿನ್ನಕ್ಕೂ ಇಲ್ಲ, ಯಾವ ಹಣಕ್ಕೂ ಇಲ್ಲ. ಈಗಲಾದ್ರೂ ಅರ್ಥ ಆಯ್ತಾ ಅಂತ ಕೇಳ್ತಾನೆ. ರಾಜ ಮುಖ ಕೆಳಗೆ ಮಾಡಿ ಕುಳಿತು ಬಿಡುತ್ತಾನೆ. ಅದಕ್ಕೆ ಹೇಳೋದು ಬಂಧುಗಳೇ, ಒಳ್ಳೆಯ ಗುಣಕ್ಕಿರುವ ಬೆಲೆ ಅನ್ಯ ಯಾವ ಐಶ್ವರ್ಯಕ್ಕೂ ಬರಲು ಸಾಧ್ಯವಿಲ್ಲ ಅಂತ. ಧನ್ಯವಾದಗಳು.